ಅವ್ರ ಪಾಂಪ್ಲೆಟಲ್ಲಿ ಮೊದಲನೇ ಲೈನ್ ಏನಿದೆ ಅಂತಂತಂದರೆ ಶ್ರೀರಾಮ ಮಂದಿರ ಸ್ಥಾಪನೆ. ಅವ್ರು ಹಿಂದೂ ಅಲ್ವಾ ಸರ್? ಹಿಂದೂ ಜನವಾರ ಹಾಕೊಂಡ್ರೆ ತಪ್ಪೇನಿದೆ?
ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಮುಸ್ಲಿಂ ಟೋಪಿ ಹಾಕೊಂಡು.
ಹಾಂ, ಹಿಂದೂ, ಮುಸ್ಲಿಂ, ಪಾಕಿಸ್ತಾನ ಇಂಥ ಹೆಸರುಗಳು ಹೇಳ್ಕೊಂಡು ಅವ್ರನ್ನ ಹಾಳು ಮಾಡಿ
ಕಾಂಗ್ರೆಸ್ ಅವ್ರಿಗೆ ದೇಶಭಕ್ತಿ ಇಲ್ಲ ಅಂದರೆ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರ್ತಾ ಇರಲಿಲ್ಲ.
ಯಾವ ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇಲ್ಲ, ಯಾವ ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ. ಅವ್ರು ಟೋಪಿ ಹಾಕೊಂಡ್ರೆ ತಪ್ಪಿಸ್ತಾ ತೋರಿಸ್ತಾ ಇಲ್ಲ, ನಾವು ಟೋಪಿ ಹಾಕೊಂಡ್ರೆ ತೋರಿಸ್ತಾ ಇದ್ದಾರೆ ಅಷ್ಟೇ.
ಮೋದಿ ಯಾವ ಪಾಕಿಸ್ತಾನ ಅವ್ರ ಮೇಲೆ ಯುದ್ಧ ಮಾಡಿದ್ದಾರೆ? ಯಾವ
ಇವತ್ತು ಅವರು ಸ್ವಯಂ ಸೇವಕರಲ್ಲ, ಅವರು BJP ಸೇವಕರು.
ಯಾಕೆ ಸರ್ ಕಾಂಗ್ರೆಸ್ ಯಾಕೆ ಅಧಿಕಾರಕ್ಕೆ ಬರಬೇಕು?
ಸರ್, ಕಾಂಗ್ರೆಸ್ ಯಾಕೆ ಅಧಿಕಾರಕ್ಕೆ ಬರಬೇಕು ಅಂತಂತಂದರೆ ಬಡವರು ಮತ್ತು ಕಡು ಬಡವರಿಗೆ ಮಾಡಿರೋಂಥ ಅಭಿವೃದ್ಧಿ ಆಗಲಿ, ಅವ್ರಿಗೆ ಮಾಡ್ತಿರೋಂಥ ಕೆಲಸ ಆಗಲಿ, ಸೊ ನಮ್ಮ ಪ್ರಣಾಳಿಕೆ ಆಗಲಿ, ಸೊ ನಾವು ಮಾಡಿರೋ ಕೆಲಸ ಆಗಲಿ. ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ನಿನ್ನೆ ಒಂದು ಪಾಂಪ್ಲೆಟ್ ನೋಡಿದೆ BJP ಅವ್ರದ್ದು. ಅವ್ರ ಪಾಂಪ್ಲೆಟಲ್ಲಿ ಮೊದಲನೇ ಲೈನ್ ಏನಿದೆ ಅಂತಂತಂದರೆ ಶ್ರೀರಾಮ ಮಂದಿರ ಸ್ಥಾಪನೆ,
ಹೌದು, ಅದವರ ಸಾಧನೆ ಅಂತ.
ನಂತರ ಸರ್ದಾರ್ ವಲ್ಲಭಾಯ್ ಪಟೇಲ್ದು ಸ್ಟ್ಯಾಚು, ಇಂಥ ರೈಲ್ ಬಿಟ್ಟೆ, ಸ್ಟ್ಯಾಚು ಆಯಿತು, ರೋಡ್ ಮಾಡ್ದೋ ಇದೆ. ಅದು ಯಾವುದ್ರಲ್ಲೂ ಬಡವರಿಗೆ ಅಕ್ಕಿ ಕೊಟ್ಟೆ, ಅನ್ನ ಕೊಟ್ಟೆ, ಊಟ ಕೊಟ್ಟೆ, ಬಟ್ಟೆ ಕೊಟ್ಟೆ, ಅವ್ರಿಗೆ ಕೆಲಸ ಕೊಟ್ಟೆ, ಮತ್ತೊಂದು ಯಾವುದೂ ಇಲ್ಲ. ಅದೇ ನಮ್ಮದು ತೆಗೆದ್ರೆ, ನಮ್ಮ ಸಾಧನೆ ಅಂತ ತೆಗೆದ್ರೆ, ನಾವು ಜನಕ್ಕೆ ಅಕ್ಕಿ ಕೊಡ್ತಾ ಇದ್ದೀವಿ, ಜನಕ್ಕೆ ಫ್ರೀ ಬಸ್ ಬಿಟ್ಟಿದ್ದೀವಿ ಲೇಡೀಸ್ಗೆ, ನಾವು ಎಲ್ಲರಿಗೂ 2-2 ಸಾವಿರ ರೂಪಾಯಿ ಅವ್ರ ಅಕೌಂಟ್ಗೆ ಹೋಗ್ತಾ ಇದೆ. ಮತ್ತು 1 ಲಕ್ಷ ಅವ್ರ ಅಕೌಂಟ್ಗೆ ಹಾಕುವಂಥ ಮುಂದೆ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಎಲ್ಲ ನಿರುದ್ಯೋಗಿಗಳಿಗೆ ಅವ್ರಿಗೆ ಕೆಲಸ ಕೊಡ್ತಾ ಇದ್ದೀವಿ. ಇದು ನಮ್ಮ ಸಾಧನೆ ಅಂತಂತ ಹೇಳ್ಬೋದು. ಏನಕ್ಕೆ ಅಂತಂತಂದರೆ ನಮ್ಮ ದೇಶದಲ್ಲಿ ಶ್ರೀಮಂತರು ಎಷ್ಟು ಪರ್ಸೆಂಟ್ ಇದ್ದಾರೆ ಅಂತಂತ ನಿಮಗೂ ಗೊತ್ತು, ದೇಶಕ್ಕೂ ಗೊತ್ತು, ಪ್ರಧಾನಿಗೂ ಗೊತ್ತು. ಅತಿ ಹೆಚ್ಚು ಬಡವರು ಮತ್ತು ಕಡು ಬಡವರು ಇರುವಂಥ ನಮ್ಮ ದೇಶದಲ್ಲಿ ನಾವು ಅಂಥ ಪ್ರಾಮುಖ್ಯತೆ ಇರುವಂಥ ಕೆಲಸಗಳು ಮಾಡಿದ್ರೆ ಮಾತ್ರನೇ ಜನ ಮೆಚ್ಚೋದು, ಮೆಚ್ಚಬೇಕಾಗಿರೋದು ಕೂಡ.
ಅದೇ ಸರ್, ಕಾಂಗ್ರೆಸ್ಗೆ 70 ವರ್ಷದಲ್ಲಿ ಬಡತನ ನಿವಾರಣೆ ಮಾಡೋದಕ್ಕಾಗಿಲ್ಲ, ನಾವು 10 ವರ್ಷದಲ್ಲಿ ಮಾಡೋಕ್ಕಾಗುತ್ತಾ ಅಂತ ಬಿಜೆಪಿಯವ್ರ ಪ್ರಶ್ನೆ.
ರೋಡ್ ಮಾಡಿದ್ರೆ ನಾನು ರೋಡ್ ಸರ್, ಅವತ್ತು ಪ್ರಧಾನಿ ನೆಹರು ಪ್ರಧಾನಿ ಆದಾಗ ದೇಶದಲ್ಲಿ ಕಂಪ್ಲೀಟ್ ಲೂಟಿ ಹೊಡ್ಕೊಂಡು ಹೋಗ್ಬಿಟ್ಟಿದ್ರು ಬ್ರಿಟಿಷರು.
ಹಾ,
ನಾವು 67% ಕೃಷಿಗೆ ಅವಲಂಬಿತ ಆಗಿದ್ವಿ. ಕೃಷಿ ಬೆಳಿಬೇಕು, ವರ್ಷಕ್ಕೊಂದ್ಸರಿ ಬೆಳೆ ಬರಬೇಕು, ಆ ದುಡ್ಡು, ಆ ರೆವಿನ್ಯೂನೇ ನಮ್ಮ ದೇಶಕ್ಕೆ ನಾವು ಯೂಸ್ ಮಾಡಬೇಕಾಗಿತ್ತು. ಇವತ್ತಿನ ಥರ ಅಲ್ಲ. ಒಂದು ಯಾವುದೋ ಒಂದು ಟೆಕ್ ಪಾರ್ಕ್ ಕಟ್ಬಿಟ್ರೆ ನಾಳೆ ಬೆಳಗ್ಗೆ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಬಂದ್ಬಿಡುತ್ತೆ. ಅವ್ರು ಈಸಿಯಾಗಿ ಅವರು ಏನು ಬೇಕಾದ್ರೂ ಮಾಡ್ಬೋದು. ಒಂದು GST ಅಂತ ಇಂಪ್ಲಿಮೆಂಟ್ ಮಾಡಿದ್ರು, 18% 12% ಅಂತ ಇಂಪ್ಲಿಮೆಂಟ್ ಮಾಡಿದ್ದಾರೆ. 8 ರೂಪಾಯಿ ಲಾಭ ಬರೋನು 18 ರೂಪಾಯಿ GST pay ಮಾಡೋಂಥ ಸ್ಥಿತಿ ಇದೆ. ಸೊ ನಾನು ಹೇಳೋದು ಅದು ತಪ್ಪು ಸರಿ ಅಂತಂತಲ್ಲ, GSTನ ಅವರು ಕರೆಕ್ಟಾಗಿ ಚೆಕ್ ಮಾಡಬೇಕಾಗಿತ್ತು, ಯಾರಿಗೆ ಎಷ್ಟು ಪರ್ಸೆಂಟ್ ಅವನ ಲಾಭ ಎಷ್ಟು, ಅವ್ನು ಎಷ್ಟು ಪೇ ಮಾಡಬೇಕಾಗುತ್ತೆ ಅಂತಂತ. ಸೊ ಈ ಥರ ಅವ್ರಿಗೆ ಆರಾಮಾಗಿ ಮನಿ ಫ್ಲೋ ಇದೆ, ಇನ್ಫ್ಲೋ. ಇವಾಗ ಮನಿ ಇನ್ಫ್ಲೋ ತುಂಬ ಚೆನ್ನಾಗಿದೆ, ಆವಾಗ ಮನಿ ಇನ್ಫ್ಲೋ ಇರಲಿಲ್ಲ, ಅದಕ್ಕೆ ಸ್ಲೋ ಆಗಿ ಡೆವಲಪ್ ಆಯ್ತು ಅಷ್ಟೇ.
ಬಟ್ ಇಷ್ಟೆಲ್ಲ ಇದ್ರೂ ಕೂಡ ಕಾಂಗ್ರೆಸ್ಗೆ ಹಿನ್ನಡೆ ಯಾಕಾಗ್ತದೆ ಅಂತ ಪದೇ ಪದೇ?
ಸರ್, ಕಾಂಗ್ರೆಸ್ ಹಿನ್ನಡೆ ಯಾಕೆ ಆಗ್ತಾದೆ ಅಂತಂತಂದರೆ, ಒಂದು ಕ್ಲಾಸ್ ಜನ, ಲೈಕ್ ಏನು ಅಂತಂತಂದರೆ ಒಂದು ಎಜುಕೇಟೆಡ್ ಕ್ಲಾಸ್ ಆಗ್ಬೋದು ಅಥವಾ IT BT class ಜನ ಆಗ್ಬೋದು. ಅವ್ರಿಗೇನು ಅಂತಂತಂದರೆ ಅವ್ರಿಗೆ ಎಲ್ಲ ಸಂಪಾದನೆ ಎಲ್ಲ ಚೆನ್ನಾಗಿರುತ್ತೆ, ಅವ್ರಿಗೆ ಬಡವ್ರ ಬಗ್ಗೆ ಅವ್ರಿಗೆ ಕಾಳಜಿ ಇರಲ್ಲ. ಸೊ ಅವ್ರಿಗೇನು ಅಂತಂತಂದರೆ ಅವ್ರಿಗೆ ಹಿಂದುತ್ವ, ಸೊ ಹಿಂದೂ ಮುಸ್ಲಿಂ ಪಾಕಿಸ್ತಾನ ಇಂಥ ಹೆಸರುಗಳು ಹೇಳ್ಕೊಂಡು ಅವ್ರನ್ನ ಹಾಳು ಮಾಡಿ ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡ್ದೋ ಇದು ಮಾಡ್ದೋ ಅಂತಂತ ಅವ್ರನ್ನ ಉಬ್ಬಿಸ್ಬಿಟ್ಟು ಓಟ್ ತೊಗೊತಾ ಇದ್ದಾರೆ ಅಷ್ಟೇ. ಸರ್, ಕನ್ವಿನ್ಸ್ ಮಾಡೋದ್ರಲ್ಲಿ ಎಡವುತ್ತಾ ಇದ್ದೀವಿ ಅಂತಂತಿಲ್ಲ. ಸೊ ಅವ್ರಿಗೆ ನಾವು ಅರ್ಥ ಮಾಡಿಸ್ತಾ ಇದ್ದೀವಿ. ಸೊ ಏನೆಲ್ಲ ನಮ್ಮ ಯೋಗ್ಯತೆ ಏನು, ಸೊ ನಮ್ಮ ಕಾಳಜಿ ಯಾರ ಬಗ್ಗೆ ಇದೆ, ಸೊ ನಾವೇನಿದ್ರು ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಸರ್. ಯಾವ ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇಲ್ಲ, ಯಾವ ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ. ನಾವೇನು ಕೆಲಸ ಮಾಡಿದ್ವಿ ಅದನ್ನು ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ವಿ.
ಅದೇ ಮೊನ್ನೆ ಹೇಳ್ತಾ ಇದ್ರು, ರಾಹುಲ್ ಗಾಂಧಿ ಉತ್ತರ ಪ್ರದೇಶದಲ್ಲಿ ಜನಿವಾರ ಹಾಕೊಂಡು ಓಡಾಡ್ತಾರೆ, ಕೇರಳಕ್ಕೆ ಬಂದ್ರೆ ಟೋಪಿ ಹಾಕೊಂಡು ಓಡಾಡ್ತಾರೆ.
ಹೌದು, ಅವ್ರು ಹಿಂದೂ ಅಲ್ವಾ ಸರ್? ಹಿಂದೂ ಜನವಾರ ಹಾಕೊಂಡ್ರೆ ತಪ್ಪೇನಿದೆ? ಕೇರಳದಲ್ಲಿ ನನ್ನೊಬ್ಬ ಫ್ರೆಂಡ್ ಇದ್ದರೆ ಅವ್ನ ಹೆಗಲ ಮೇಲೆ ಕೈ ಹಾಕಲ್ವಾ ಸರ್? ಅವ್ನು ಟೋಪಿ ನನಗೆ ಹಾಕಿದೆ ಅಂತಂದರೆ ತಪ್ಪೇನಿದೆ ಅದರಲ್ಲಿ
ಅಂದ್ರೆ ಅಧಿಕಾರಕ್ಕೋಸ್ಕರ ನಾನಾ ವೇಷ ಅಂತ.
ಸರ್?
ಮೋದಿಯವರು ಅದೇ ಕೆಲಸ ಮಾಡ್ತಾ ಇದಾರಲ್ಲ, ಎಲ್ಲಾದರೂ ಬೇರೆ ವಿಚಿತ್ರ ನಾನಾ ನಾನಾ ರೀತಿ.
ಸರಿ, ಈಗ ಏನಾಗಿದೆ ಅಂತಂತಂದರೆ ಒಂದು ಹೇಳಬೇಕು ಅಂತಂದರೆ ಮೀಡಿಯಾ, ಕಂಪ್ಲೀಟ್ ಮೀಡಿಯಾ, ಸೊ ಅವ್ರ ಕಡೆ ಸಪೋರ್ಟ್ ಇರೋದ್ರಿಂದ ಅವ್ರ ಟೋಪಿ ಹಾಕೊಂಡಿರೋದನ್ನ ತಪ್ಪಿಸ್ತಾ ತೋರಿಸ್ತಾ ಇಲ್ಲ, ನಾವು ಟೋಪಿ ಹಾಕೊಂಡ್ರೆ ತೋರಿಸ್ತಾ ಇದ್ದಾರೆ ಅಷ್ಟೇ. ಹಾಕೊಂಡಿರೋ ಯಾರೆಲ್ಲ ನಮ್ಮ ಹತ್ರ ಅವ್ರ ಟೋಪಿ ಹಾಕೊಂಡಿರೋದು ಇದೆ, ಬೇಕಾದ್ರೆ ತೋರಿಸ್ತೀವಿ.
ಯಡಿಯೂರಪ್ಪನೂ ಟೋಪಿ ಹಾಕೊಂಡಿದ್ರು, ದೇವೇಗೌಡರು ಟೋಪಿ ಹಾಕೊಂಡು ಒಂದು ಮಾತು ಹೇಳಿದ್ರು, ಮೋಸ್ಟ್ಲಿ ನೀವೆಲ್ಲ ಮರ್ತಿದ್ದೀರಾ, ನಾನು ಮುಂದಿನ ಜನ್ಮದಲ್ಲಿ
ಮುಂದಿನ ಜನ್ಮದಲ್ಲಿ
ಹಾಂ,
ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಮುಸ್ಲಿಂ ಟೋಪಿ ಹಾಕೊಂಡಿದ್ರು.
ಹೌದು,
ಮತ್ತೆ ಇವತ್ತು ಅವ್ರು ಬಿಜೆಪಿ ಅವ್ರ ಜೊತೆ ಇದ್ದಾರೆ, ಅಲ್ಲಿಗೆ ಏನು ಉಳಿತು? ಜಾತ್ಯತೀತ ಧರ್ಮ ಏನು ಪಾಲಿಸ್ತಾ ಇದ್ದಾರೆ ಅವರು?
ಬೇಡವೇ ಬೇಡ ಅಂತ ಹೇಳಿದ್ರು ಮುಸ್ಲಿಂ ಅವರು.
ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅಕ್ಟೋಬರ್ 2 ಗಾಂಧಿ ಜಯಂತಿ, ಬಕ್ರೀದ್ಗೆ ಯಾವುದೇ ಮಾಂಸ ಮತ್ತು ಮದ್ಯಪಾನ ನಿಷೇಧ ಇತ್ತು. ಆವತ್ತು ಅವರು ಅದಕ್ಕೆ ಇದು ಕೊಟ್ಟರು, ಯಾರು ಬೇಕಾದ್ರೂ ಮಾರ್ಬೋದು ಅಂತಂತ. ಅದು ಯಾಕೆ ಕೊಟ್ಟರು? ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿದ್ದಂಥ ಕೆಲಸ ಇದು. ಎಲ್ಲ ಇದು ಮಟನ್ ಸ್ಟಾಲು, ಚಿಕನ್ ಸ್ಟಾಲ್ ಎಲ್ಲ ಓಪನ್ ಮಾಡಿಸಿದ್ರು. ಯಾಕೆ ಮಾಡಿಸಿದ್ರು? ಯಾರ ಪರ ಆವಾಗ? ಎಲ್ಲರೂ ಎಲ್ಲರ ಪರನೇ, ಎಲ್ಲರೂ ಓಟ್ಗೋಸ್ಕರನೇ ಮಾಡ್ತಾ ಇರೋದು
ಮೋದಿ ಬಂದಿರೋದ್ರಿಂದ ದೇಶ ಉಳಿದಿದೆ, ಇಲ್ಲಾಂದ್ರೆ ಪಾಕಿಸ್ತಾನ ಇದು ಲೂಟಿ ಹೊಡಿತಾ ಇತ್ತು, ಚೀನಾ ಲೂಟಿ ಹೊಡಿತಾ ಇತ್ತು.
ಸರ್. ನೀವೇ ಹೇಳಿದ್ರಲ್ಲ ಸರ್, 70 ವರ್ಷದಿಂದ ಕಾಂಗ್ರೆಸ್ ಇದೆ ಅಂತಂತ. 70 ವರ್ಷ ಬೇಕಾಗಿತ್ತ ಮಾರಕ್ಕೆ? ನಾವು 70 ವರ್ಷ ಬೇಕಾಗಿತ್ತ ಪಾಕಿಸ್ತಾನ ಮಾರಕ್ಕೆ? 70 ನಿಮಿಷ ಸಾಕು ಮಾರಬೇಕು ಅಂತಂತಿದ್ರೆ. ಬೆಳೆಸಿರೋದಕ್ಕೆ ಇವತ್ತು ಅವರು ಕೂತ್ಕೊಂಡು ಈಗ ಮಾತಾಡ್ತಾ ಇದ್ದಾರೆ ಅಷ್ಟೇ. ಅಂಥ ಸ್ಥಿತಿ ಎಲ್ಲೂ ಇಲ್ಲ, ಯಾರೂ ಮಾಡಲ್ಲ ಕೆಲಸ. ಇವಾಗೆಲ್ಲ ಇಂಟರ್ನ್ಯಾಷನಲ್ ರೂಲ್ಸು, ಬೇಜಾನ್ ರೂಲ್ಸ್ಗಳಿದೆ, ಯಾರು ಅಂಥ ಕೆಲಸ ಮಾಡೋದಕ್ಕೆ ಆಗಲ್ಲ. ಅದು ಮುಟ್ಟಾಳ್ರು ಆಡೋ ಮಾತು, ಮುಟ್ಟಾಳ್ರು ಆ ಥರ ತಿಳ್ಕೊತಾ ಇರೋದು ಅಷ್ಟೇ.
ಪಾಕಿಸ್ತಾನ ಮೇಲೆ, ಚೈನಾ ಮೇಲೆ ಯುದ್ಧ ಮಾಡಿರೋದು ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಅದು ಇತಿಹಾಸ.
ಕಾಂಗ್ರೆಸ್ ಸರ್ಕಾರ
ಮೋದಿ ಯಾವ ಪಾಕಿಸ್ತಾನವ್ರ ಮೇಲೆ ಹೋಗಿ ಯುದ್ಧ ಮಾಡಿದ್ದಾರೆ, ಯಾವ ಚೈನಾದವ್ರ ಮೇಲೆ ಹೋಗಿ ಯುದ್ಧ ಮಾಡಿದ್ದಾರೆ ಹೇಳಿ ನೋಡೋಣ.
ಸರ್ಜಿಕಲ್ ಸ್ಟ್ರೈಕ್ ಅಂತಂತ ಹೇಳಿದ್ರು, ಇದುವರೆಗೂ ಒಂದು ಪ್ರೂಫ್ ಇಲ್ಲ ಏನು ಸ್ಟ್ರೈಕ್ ಮಾಡಿದ್ವಿ ಅಂತಂತ.
ಪುಲ್ವಾಮಾ ಸ್ಟ್ರೈಕ್ ಮಾಡಿದ್ರು, ಅದಕ್ಕೇನು ಇವತ್ತವರೆಗೂ ದಾಖಲಾತಿ ಕೊಡೋಕ್ಕಾಗಿಲ್ಲ ಅವ್ರ ಕೈಲಿ.
RDX ನಾವು RDX ಹೆಂಗ್ ಬಂತು ಅಂತಾನೆ ಗೊತ್ತಿಲ್ಲ ಇವತ್ತವರೆಗೂ.
ಹಾಂ,
350 kg RDX ಹೊರಗಡೆ ಬಂದಿದೆ ಹೇಗೆ ಅಂತಾನೆ ಇವತ್ತವರೆಗೂ ಉತ್ತರನೇ ಕೊಟ್ಟಿಲ್ಲ.
ಅದೇ ಅವ್ರು ಹೇಳೋದು, ಕಾಂಗ್ರೆಸ್ನವರಿಗೆ ದೇಶಭಕ್ತಿ ಇಲ್ಲ, ಸೈನಿಕರನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಪುಲ್ವಾಮಾಗೆ ಸಾಕ್ಷಿ ಕೇಳ್ತಾ ಇದ್ದಾರೆ.
ಕಾಂಗ್ರೆಸ್ ಅವ್ರಿಗೆ ದೇಶಭಕ್ತಿ ಇಲ್ಲ ಅಂದರೆ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರ್ತಾ ಇರಲಿಲ್ಲ. ಕಾಂಗ್ರೆಸ್ ಪಕ್ಷನೇ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರೋದು. ದೇಶಭಕ್ತಿ ಏನು ಅನ್ನೋದು ಇಡೀ ಜಗತ್ತಿಗೆ ತೋರಿಸಿದ್ದಾರೆ ಕಾಂಗ್ರೆಸ್ ಪಕ್ಷ.
ಓಕೆ, RSS ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಇವತ್ತು RSS BJP ಜೊತೆ ಇರೋದಕ್ಕೆ ಇವತ್ತು ಕಾಂಗ್ರೆಸ್ಗೆ ಈ ರೀತಿ ಹಿನ್ನಡೆ ಆಗಿದೆ ಅಂತ.
ಸರ್, RSS ಅಂತಂದರೆ ರಾಷ್ಟ್ರೀಯ ಸೇವಾ ಸಂಘ, ಸ್ವಯಂ ಸೇವಾ ಸಂಘ.
ಸ್ವಯಂ ಸೇವಕ
ಸ್ವಯಂ ಸೇವಾ ಸಂಘ ಅಂತಂದ್ರೆ ಏನು ಅಂತಂದರೆ, ಎಲ್ಲೋ ಒಂದು ಕಡೆ ಆಕ್ಸಿಡೆಂಟ್ ಆಯಿತು, ಎಲ್ಲೋ ಒಂದು ಕಡೆ ಪ್ರವಾಹ ಬಂತು, ಅಂಥ ಕಡೆ ಹೋಗಿ ಅವರು ಸ್ವಯಂ ಸೇವೆ ಮಾಡ್ತಾಯಿದ್ರು.
ಸೇವೆ ಮಾಡೋದು
ಇವತ್ತು ಅವರು ಸ್ವಯಂ ಸೇವಕರಲ್ಲ, ಅವರು BJP ಸೇವಕರು. ಎಲ್ಲೂ ನಾವು ಅವ್ರ ಸೇವೆ, ಎಲ್ಲೂ ಅವ್ರ ಸೇವೆ ಮಾಡಿದ್ದೇ ನೋಡಿಲ್ಲ.
BJP agent
ಎಕ್ಸಾಂಪಲ್, ನಿಮಗೆ ಕೊರೋನಾ ಅಂತ ಸಮಯದಲ್ಲಿ ರಾಷ್ಟ್ರೀಯ RSS ಅವರು ಎಲ್ಲೂ ಕಾಣಿಸ್ಲಿಲ್ಲ ಸರ್.
ಕಾಣಿಸ್ತಾ ಇಲ್ಲ.
ನಿಮ್ಗೆ ಹೇಳಬೇಕು ಅಂತಂತಂದರೆ, ನೀವು ಯಾವುದೇ ಒಂದು ಕರ್ನಾಟಕದಲ್ಲಿ ಯಾವುದೇ ಒಂದು ಭಾಗಕ್ಕೆ ಹೋಗಿ ನೋಡಿ, ಕರೋನಾದಲ್ಲಿ ಕಾಂಗ್ರೆಸ್ ಪಾರ್ಟಿ ಕೊಟ್ಟಂಥ ಸಹಾಯ ಇನ್ಯಾವ ಪಕ್ಷದವರಾಗಲಿ ಯಾವ ಜನಾಂಗದವರು ಯಾರೂ ಮಾಡಲಿಲ್ಲ.
ಯೂತ್ ಕಾಂಗ್ರೆಸ್.